ಕರ್ನಾಟಕದ ನಯಾಗರ ಫಾಲ್ಸ್ ಎಂದೇ ಖ್ಯಾತಿಯಾಗಿರುವಂತಹ ಗೋಕಾಕ್ ತಾಲೂಕಿನ ಗೋಕಾಕ್ ಫಾಲ್ಸಿನ ಘಟಪ್ರಭಾ ಪೊಲೀಸ್ ಠಾಣೆಯ ವ್ಯಾಪ್ತಿಯ ನವಿಲಮಾಳದಲ್ಲಿ ಪ್ರವಾಸಿಗರು ತಮ್ಮ ಹುಚ್ಚಾಟವನ್ನ ತೋರುತ್ತಿದ್ದಾರೆ. ಗೋಕಾಕ್ ಫಾಲ್ಸ್ನ ನವಿಲಮಾಳನ ಹತ್ ಫಾಲ್ಸಿನ ತುತ್ತ ತುದಿಗೆ ಚಿಕ್ಕ ಮಕ್ಕಳನ್ನ ಲೆಕ್ಕಿಸದೆ ಪುಟ್ಟ ಪುಟ್ಟ ಮಕ್ಕಳ ಜೊತೆಗೆ ಫಾಲ್ಸ್ ತುತ್ತ ತುದಿಗೆ ನಿಂತು ಪ್ರವಾಸಿಗರು ಸೆಲ್ಫಿಗೆ ಪೋಸ್ ಕೊಡುತ್ತಿದ್ದಾರೆ. ಒಂದು ಹೆಜ್ಜೆ ಮುಂದಿಟ್ಟರೆ ಸಾಕು ಅಥವಾ ಜೋರಾಗಿ ಗಾಳಿ ಬೀಸಿದರೆ ಸಾಕು, ಸಾವು ಖಚಿತ. ಅಷ್ಟೇ ಅಲ್ಲ, ನೇರವಾಗಿ ಹೋಗೋದು ಯಮನ ಪಾದಕ್ಕೆ ಮಾತ್ರ. ಇನ್ನು ನವಿಲಮಾಳದಲ್ಲಿ ಪ್ರವಾಸಿಗರು ಹುಚ್ಚಾಟ ಮೆರೆಯುತ್ತಿದ್ದರೂ ಸಹ ಇಲ್ಲಿ ಓರ್ವ ಪೊಲೀಸ್ ಸಿಬ್ಬಂದಿಯೂ ಕೂಡ ಇಲ್ಲದಂತಾಗಿದೆ. ಪ್ರವಾಸಿಗರು ಹುಚ್ಚಾಟ ಮೆರೆದರೂ ಘಟಪ್ರಭಾ ಪೊಲೀಸರು ಕಣ್ಣು ಮುಚ್ಚಿ ಕುಳಿತಂತಾಗಿದ್ದು, ಗೋಕಾಕ್ ಪೊಲೀಸ್ ಠಾಣೆ ಹಾಗೂ ಘಟಪ್ರಭಾ ಪೊಲೀಸ್ ಠಾಣೆ ಸರಹದ್ದಿನ ನಡುವೆ ಗೋಕಾಕ್ ಫಾಲ್ಸ್ ಇದ್ದು, ಗೋಕಾಕ್ ಫಾಲ್ಸ್ನಲ್ಲಿ ಗೋಕಾಕ್ ನಗರ ಪೊಲೀಸರು ಬ್ಯಾರಿಕೇಡ್ ಹಾಕಿ ನದಿಯ ಹತ್ತಿರ ಪ್ರವಾಸಿಗರು ಹೋಗದಂತೆ ಎಚ್ಚರ ವಹಿಸಿದ್ದಾರೆ. ಆದರೆ ಆ ಕಡೆ ಇರುವ ಪ್ರವಾ ಘಟಪ್ರಭಾ ಪೊಲೀಸರು ಮಾತ್ರ ನವಿಲಮಾಳಗೆ ಬರ ಬಾರದೆ ನಿರ್ಲಕ್ಷ್ಯ ತೋರುತ್ತಿರುವುದರಿಂದ ಇಲ್ಲಿ ಪ್ರವಾಸಿಗರು ತಮ್ಮ ಹುಚ್ಚಾಟವನ್ನ ಮುಂದುವರಿಸಿದ್ದಾರೆ. ಇನ್ನಾದರೂ ಕೂಡ ಅವಘಡ ಸಂಭವಿಸುವ ಮುನ್ನವೇ ಘಟಪ್ರಭಾ ಖಾಕಿ ಪಡೆ ಎಚ್ಚೆತ್ತುಕೊಳ್ಳುತ್ತಾ ಇಲ್ವಾ ಎಂಬುದನ್ನು ಕಾಯ್ದು ನೋಡಬೇಕಾಗಿದೆ.
ನಿಂದು ಫೋಟೋ ನೋಡಿ ಹಳೆ ಎಣ್ಣೆ ಅಡಿಸಿ ಮಗನ.
ಸ್ವಲ್ಪ
ಏನು ಇಲ್ಲ.
ನೀರು
ಯಪ್ಪ, ಚಪ್ಪಲ್ ಬ್ಯಾರೆ ಯಾವ ಯಪ್ಪ.
ನಂಗೆ ವಿಡಿಯೋ.